ಕುರುಬರಹಳ್ಳಿ ಗ್ರಾಮ ದೇವತೆ ಶ್ರೀ ದೊಡ್ಡಮ್ಮ ದೇವಿ ದೇವಾಲಯ ಸೇವಾ ಸಮಿತಿಯ ಟ್ರಸ್ಟ್ ಅಧ್ಯಕ್ಷರಾದ ಕೆಬಿ ನಾರಾಯಣಸ್ವಾಮಿ ಮತ್ತು ಪದಾಧಿಕಾರಿಗಳು ಕುರುಬರಹಳ್ಳಿ ಗ್ರಾಮಸ್ಥರ ಉಪಸ್ಥಿತಿಯಲ್ಲಿ ದೊಡ್ಡಮ್ಮ ದೇವಿ ಜಾತ್ರಾ ಮಹೋತ್ಸವ ಹಾಗೂ ಊರ ಹಬ್ಬ ಕಾರ್ಯಕ್ರಮ. ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರ ಕುರುಬರಹಳ್ಳಿ ಗ್ರಾಮ ದೇವತೆ ಶ್ರೀ ದೊಡ್ಡಮ್ಮ ದೇವಿ ಜಾತ್ರಾ ಹಾಗೂ ಊರ ಹಬ್ಬ ಕಾರ್ಯಕ್ರಮಕ್ಕೆ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಗೋಪಾಲಯ್ಯರವರು, ಮಲ್ಲೇಶ್ವರಂ ಕ್ಷೇತ್ರದ ಶಾಸಕರಾದ ಅಶ್ವಥ್ ನಾರಾಯಣ್, ಮಾಜಿ ಬಿಬಿಎಂಪಿ ಆಡಳಿತ ಪಕ್ಷದ ನಾಯಕರಾದ ಎಂ ಶಿವರಾಜ್, ಬಿಜೆಪಿ ಉತ್ತರ ಜಿಲ್ಲಾಧ್ಯಕ್ಷರಾದ ಹರೀಶ್, ಕುರುಬರಹಳ್ಳಿ ವಾರ್ಡ್ ಅಧ್ಯಕ್ಷರಾದ ಮಂಜುನಾಥ್ ಹಾಗೂ ಕೆಂಪಣ್ಣ, ಜಯಸಿಂಹ, ಶ್ರೀನಿವಾಸ್ ಮತ್ತು ಕುರುಬರಹಳ್ಳಿ ಗ್ರಾಮದ ಮುಖಂಡರು, ಪದಾಧಿಕಾರಿಗಳು ಉಪಸ್ಥಿತಿಯಲ್ಲಿ ದೊಡ್ಡಮ್ಮ ದೇವಿ ಜಾತ್ರಾ ಹಾಗೂ ಊರ ಹಬ್ಬ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಇದೇ ಸಂದರ್ಭದಲ್ಲಿ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀಯುತ ಗೋಪಾಲಯ್ಯರವರು ಮಾತನಾಡಿ, ಗ್ರಾಮದ ಜನತೆಗೆ ದೊಡ್ಡಮ್ಮ ದೇವಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ನೀಡಲಿ ಎಂದು ಶುಭಾಶಯ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಸೇವಾ ಸಮಿತಿಯ ಅಧ್ಯಕ್ಷರಾದ ಕೆಬಿ ನಾರಾಯಣಸ್ವಾಮಿರವರು ಶಾಸಕರಿಗೆ ಅಭಿನಂದಿಸಿ ಸನ್ಮಾನಿಸಿ ಶುಭಾಶಯ ತಿಳಿಸಿದರು.
ಇವತ್ತಿನ ಕಾರ್ಯಕ್ರಮ ನಮ್ಮ ಕುರುಬರಹಳ್ಳಿ ಗ್ರಾಮ ದೇವತೆ ಆದಂಥ ಈ ದೊಡ್ಡಮ್ಮ ದೇವಿ ಜಾತ್ರೆ ಹಾಗೂ ಊರು ಹಬ್ಬ, ಇದನ್ನು ಭಾಳ ವಿಜೃಂಭಣೆಯಿಂದ ಇವತ್ತು ನಾವು ಆಚರಣೆ ಮಾಡ್ತಾಯಿದ್ದೀವಿ. ನಾವು ಈಗಾಗಲೇ ಸುಮಾರು ಹನ್ನೆರಡು ವರ್ಷ ಆಗಿತ್ತು ಊರಹಬ್ಬ ಮಾಡಿ. ಈ ಸಾರಿ ಊರಹಬ್ಬ ಮಾಡ್ತಾಯಿದ್ದೀವಿ. ಇವತ್ತು ಸೋಮವಾರ ಬೆಳಿಗ್ಗೆ ದೇವಸ್ಥಾನದಲ್ಲಿ ಗಣಪತಿ ಹೋಮ ಮತ್ತು ಇನ್ನೂ ಅನೇಕ ಕಾರ್ಯಕ್ರಮಗಳು ಸಂಜೆವರೆಗೂ ನಡೆದು, ಈಗ ಸಂಜೆ ಆರು ಗಂಟೆಗೆ ಗೋಧೂಳಿ ಲಗ್ನದಲ್ಲಿ ಗಂಗೆ ಪೂಜೆ ಮಾಡಿ ತಾಯಿ ದೇವಿಯನ್ನು ಹೆಗಲ ಮೇಲೆ ಹೊತ್ಕೊಂಡು ಹೋಗಿ ಕಳಸ ಸಮೇತ ಮಹಿಳೆಯರು, ನೂರಾರು ಜನ ಮಹಿಳೆಯರು ಎಲ್ಲರೂ ಸೇರಿ ಗಂಗೆ ಪೂಜೆ ಮಾಡಿ ತಾಯಿನ ತಂದು ದೇವಸ್ಥಾನದಲ್ಲಿ ಕೂರಿಸಿ ಶನಿದೇವರಿಗೆ ಆರತಿ, ಸಾವಿರಾರು ಜನ ಆರತಿ ತೆಗೆದುಕೊಂಡು ಬಂದು ಇಲ್ಲ ನಮ್ಮ ಕೆಂಪೇಗೌಡ ಪಾರ್ಕ್ ಪಕ್ಕದಲ್ಲೇ ಇರೋದಂಥ ಶನಿದೇವರ ದೇವಸ್ಥಾನ ಮತ್ತು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಆರತಿಗಳನ್ನು ಈಗ ಪೂಜೆ ಆರತಿಗಳು ಬೆಳಗ್ಗೆ ಮುಗೀತು. ಈಗ ಮತ್ತೆ ಮುತ್ತರಾಯ ಸ್ವಾಮಿ ಅಂತೇಳಿ ನಮ್ಮ ಊರಜ್ಜರು ಮಾಡ್ತಾ ಇದ್ದಂಥ ಎಲ್ಲ ದೇವರುಗಳು ಇವರೆಲ್ಲನೂ ಅವರಿಗೆ ಈಗ ಆರತಿ ತೆಗೆದುಕೊಂಡೆಲ್ಲ ಮಹಿಳೆಯರು ನಮ್ಮ ಗ್ರಾಮದ ಹಾಗೂ ಸುತ್ತಮುತ್ತ ಎಲ್ಲ ಬಡಾವಣೆ ಎಲ್ಲ ಮ ಮಹಿಳೆಯರು, ಎಲ್ಲ ಯುವಕರು, ಹಿರಿಯರು ಎಲ್ಲರೂ ದೇವಸ್ಥಾನಕ್ಕೆ ಬರ್ತಾರೆ. ಭಕ್ತಿ ಶ್ರದ್ಧಾ ಭಕ್ತಿಯಿಂದ ಬರ್ತಾರೆ. ಇವಾಗ ಹೊರಟ್ರೆ ಇವತ್ತಿನ ಕಾರ್ಯಕ್ರಮ ಇವಾಗ ಮುಗೀತು. ಹೀಗೆ ಕುರುಬಳ್ಳಿ ಗ್ರಾಮ ದೇವತೆ ಆದಂಥ ಶ್ರೀ ದೊಡ್ಡಮ್ಮ ದೇವಿಗೆ ಬೆಳಿಗ್ಗೆ ಏಳು ಗಂಟೆಗೆ ಆರತಿ, ಸಾವಿರಾರು ಜನ ಆರತಿ ತೆಗೆದುಕೊಂಡು ಮಹಿಳೆಯರು ಶ್ರದ್ಧಾ ಭಕ್ತಿಯಿಂದ ತಾಯಿಯಲ್ಲಿ ಬೇಡ್ಕೊಂಡು ದರ್ಶನ ಮಾಡಿ ಇಲ್ಲಿ ಒಂದು ಜಾತ್ರೆನೇ ನಡೀತಾ ಇದೆ. ಭಾನುವಾರದಿಂದನೇ ಸಾವಿರಾರು ಜನ ಇವ ಈ ಒಂದು ನಾಡಪ್ರಭು ಉದ್ಯಾನವನ, ನಾಡಪ್ರಭು ಕೆಂಪೇಗೌಡ ಆಟದ ಮೈದಾನ, ಅದರಲ್ಲಿ ಆಟದ ಮೈದಾನದಲ್ಲಿ ಮಕ್ಕಳಿಗೆ ಮನೋರಂಜನಾ ಕಾರ್ಯಕ್ರಮ ಅಂತೇಳಿ ಎಲ್ಲ ಆಟಿಕೆ ಸಾಮಾನುಗಳನ್ನು ಅಲ್ಲಿರೋದ್ರಿಂದ ದೊಡ್ಡ ಮಟ್ಟದಲ್ಲಿ ಜಾತ್ರೆ ನಡೀತಾ ಇದೆ. ಎಲ್ಲ ಒಂದು ಈ ಅಂಗಡಿ ಮುಂಗಟ್ಟುಗಳು ಸಹ ಇಲ್ಲೆಲ್ಲ ಬಂದು ಹಾಕಿ ವ್ಯಾಪಾರವನ್ನು ನಡೀತಾ ಇದೆ. ಈ ಒಂದು ದೇವತೆ ನಮ್ಮ ಕುರುಬಳ್ಳಿ ಗ್ರಾಮದಲ್ಲಿ ನೆಲೆಸಿ ಕುರುಬಳ್ಳಿ ಗ್ರಾಮದ ಜನತೆ ಹಾಗೂ ಸುತ್ತಮುತ್ತ ಗ್ರಾಮದ ಜನತೆಯ ಕಷ್ಟ ಕಾಪರ್ಗಳನ್ನೆಲ್ಲ ಎಮ್ಮ ನೀಗಿಸಿ ಯಾವುದೇ ಒಂದು ತೊಂದರೆಗಳಾಗದಂತೆ ಭಕ್ತಾದಿಗಳನ್ನ ಕಾಪಾಡಿಕೊಂಡು ಇದುವರೆಗೂ ಬರ್ತಾ ಇದ್ದಾರೆ. ಮುಂದೇನೂ ಅದೇ ರೀತಿ ನಮ್ಮನ್ನು ಕಾಪಾಡ್ಕೊಂಡು ಹೋಗಲಿ ಅಂತ ಹೇಳ್ತಾ ನಾವು ಈ ಒಂದು ಗ್ರಾ ಶ್ರೀ ಗ್ರಾಮ ದೇವತೆ ದೊಡ್ಡಮ್ಮ ದೇವಿ ಜಾತ್ರೆ ಹಾಗೂ ಊರು ಹಬ್ಬನ ಒಟ್ಟಿಗೆನೇನೆ ಒಟ್ಟಿಗೆನೇನೆ ಇವತ್ತೇನು ನಾವೆಲ್ಲ ದೇವರು ಗ್ರಾಮ ದೇವತೆ ದೊಡ್ಡಮ್ಮ ದೇವಿ ಹಾಗೂ ಶನಿದೇವರು, ಆಂಜನೇಯ ಸ್ವಾಮಿ, ಮುತ್ತರಾಯ ಸ್ವಾಮಿ ಎಲ್ರಿಗೂ ಆರತಿ ಮಾಡಿ ಭಕ್ತಿ ಭಕ್ತಿಯಿಂದ ಅವರನ್ನು ಬೇಡಿಕೊಂಡಿದ್ದೀವಿ. ನಮಗೆಲ್ಲ ನಮ್ಮ ಕುರುಬಳ್ಳಿ ಗ್ರಾಮಕ್ಕೆ ಅಕ್ಕಪಕ್ಕ ಬಡಾವಣೆಯ ಎಲ್ರಿಗೂ ಆಯುಷ್, ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿ, ನೆಮ್ಮದಿ ಕೊಡಲಿ ಅಂತ ಬೇಡಿಕೊಂಡು ಆ ತಾಯಿಯಲ್ಲಿ ಭಕ್ತಿಯಿಂದ ನಾವು ಇವತ್ತು ಒಂದು ಹಬ್ಬ ಆಚರಣೆ ಮಾಡ್ತಾ ಇದ್ದೀವಿ. ಭಾಳ ಅದ್ಧೂರಿಯಾಗಿ ಭಾಳ ಸಂತೋಷವಾಗಿ ಜನ ಇವತ್ತು ಒಂದು ಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ಈ ಹಬ್ಬಕ್ಕೆ ಬಂದಂಥ ಎಲ್ಲ ಭಕ್ತಾದಿಗಳು ಮತ್ತು ಎಲ್ಲ ಸುತ್ತಮುತ್ತ ನಾಗರಿಕರು ಅವರೆಲ್ರಿಗೂ ಈ ಗ್ರಾಮ ದೇವತೆ ದೇವ ದೇವಾಲಯದ ಸೇವಾ ಸಮಿತಿಯ ಅಧ್ಯಕ್ಷನಾಗಿ ಅವರೆಲ್ಲರೂ ಅಭಿನಂದನೆ ಸಲ್ ಸಲ್ಲಿಸ್ತಾ ಇದ್ದೀನಿ ನಾನು ಇವತ್ತು. ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಆಯಮ್ನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಯಾರೆಲ್ಲ ಗಣ್ಯ ವ್ಯಕ್ತಿಗಳು ಬಂದಿದ್ರು ಸರ್?
ಇವತ್ತು ಮಾಜಿ ಸಚಿವರು, ಈ ಭಾಗದ ಶಾಸಕರು ಆದಂಥ ಗೋಪಾಲಣ್ಣವರು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದರು. ಮತ್ತು ಮಾಜಿ ಬೆಂಗಳೂರು ಮಹಾನಗರ ಪಾಲಿಕೆಯ ಸ್ಥಾಯಿ ಸಮಿತಿ ಅಧ್ಯಕ್ಷರು ಆದಂಥ ಎಂ ಶಿವರಾಜ್ ಅವರು ಈ ಕಾರ್ಯಕ್ರಮಕ್ಕೆ ಬ ಬಂದಿದ್ದರು. ಹಾಗೆ ಮಾಜಿ ಉಪಮುಖ್ಯಮಂತ್ರಿಗಳಾದಂಥ ನಮ್ಮ ಇವರು ಅಶ್ವಥ್ ನಾರಾಯಣರವರು ಸಹ ಈ ಕಾರ್ಯಕ್ರಮಕ್ಕೆ ಬಂದಿದ್ದರು. ಇನ್ನೂ ಅನೇಕ ಗಣ್ಯ ವ್ಯಕ್ತಿಗಳು ನಾಳೆ ಬೆಳಿಗ್ಗೆ ಮಂಗಳವಾರ ದೊಡ್ಡಮ್ಮ ದೇವಸ್ಥಾನದಲ್ಲಿ ಆರತಿ ಬರೋ ಸಮಯದಲ್ಲಿ ಎಲ್ಲರೂ ಬರ್ತಾರೆ. ಎಲ್ಲರೂ ಭಕ್ತಿಯಿಂದ ಆ ಅಮ್ಮನ ದರ್ಶನ ಮಾಡಿ ಅವ್ರು ಏನೋ ಅವ್ರ ಮನಸ್ಸಲ್ಲಿರೋದು ಕೇಳ್ಕೊಂಡು ಹೋಗ್ತಾರೆ. ಈ ಒಂದು ದೇವತೆ ಭಾಳ ಶಕ್ತಿವಂತೆ, ಶಕ್ತಿ ದೇವತೆ. ಭಾಳಷ್ಟು ಜನ ಹೇಳ್ತಾ ಇದ್ದಾರೆ, ನಾವೇನೋ ನಾವು ಬಂದು ಕೋರಿಕೆ ಕೇಳ್ಕೊತೀವಿ ಅಮ್ಮನಲ್ಲಿ, ನಮ್ಗೆ ಒಳ್ಳೇದು ಮಾಡಮ್ಮ, ನಮ್ಮ ಕಷ್ಟ ನೀಗಿಸಮ್ಮ ಅಂತೇಳಿ, ಅದಾಗ್ತದೆ. ಅದರಿಂದ ನಾವು ಮಂಗಳವಾರ ಶುಕ್ರವಾರ ಅಮ್ಮನ ದರ್ಶನ ಮಾಡ್ತೀವಿ ಬಂದು ಅಂತೇಳಿ ಭಾಳ ಜನ ಬ ಭಕ್ತಾದಿಗಳು ಬರ್ತಾ ಇರ್ತಾರೆ ದೇವಸ್ಥಾನ. ಒಂದು ಇತಿಹಾಸ ಹೇಳಬೇಕು ಅಂದರೆ, ನಮ್ಮ ತಾತ ನಮ್ಮ ತಂದೆಂದಿರು ಕುರುಬರಹಳ್ಳಿ ಗ್ರಾಮಸ್ಥರು ಎಲ್ಲನೂ ಚಿಕ್ಕದಾಗಿ ಇಪ್ಪೆ ಮರದ ಕೆಳಗಡೆ ದೇವಸ್ಥಾನದಲ್ಲಿ ಗ್ರಾಮ ದೇವತೆನ ಪೂಜೆ ಮಾಡ್ತಾಯಿದ್ರು. ನಾವೆಲ್ಲ ನಮ್ಮ ಏನು ಒಂದು ವಯೋಮಿತಿ ಇರುವಂಥವರೆಲ್ಲ ಒಟ್ಟಿಗೆ ಸೇರಿಕೊಂಡು ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿನಲ್ಲಿ ಶಾಶ್ವತವಾಗಿ ಸಾವಿರಾರು ವರ್ಷ ಉಳಿಬೇಕು ದೇವಸ್ಥಾನ ಅಂತ ಎಲ್ಲ ಕಲ್ಲಿನಲ್ಲೇ ದೇವಸ್ಥಾನ ಕಟ್ಟಿದ್ದೀವಿ. ಇದಕ್ಕೆ ಯಾವುದೂ ಹಾಕಿ ಕಟ್ಟಿಲ್ಲ, ಕಲ್ಲಿನಲ್ಲೇ ಕಟ್ಟಿದ್ದೀವಿ. ಆ ಸಾವಿರದ ಒಂಬೈನೂರ ಎಂಬತ್ತರಿಂದನೂ ನಾನು ಸೇ ಈ ಗ್ರಾಮ ದೇವತೆ ದೊಡ್ಡಮ್ಮ ದೇವಿ ಸೇವಾ ಸಮಿತಿ ಅಧ್ಯಕ್ಷನಾಗಿ ಇವತ್ತು ನಲವತ್ತ ಐದು ವರ್ಷ ತುಂಬ್ತಾ ಇದೆ. ಆವಾಗಲಿಂದನೂ ನಾನು ಈ ಈ ಭಕ್ತಾದಿಗಳ ಸಹಕಾರದಿಂದ, ಗ್ರಾಮಸ್ಥರ ಸಹಕಾರದಿಂದ, ಬಹಳ ವಿಜೃಂಭಣೆಯಿಂದ ನವರಾತ್ರಿ ಹತ್ತು ದಿನ ನವರಾತ್ರಿ ಪೂಜೆ, ಉತ್ಸವ, ಊರಹಬ್ಬ ಇವೆಲ್ಲನೂ ನಡ್ಸ್ಕೊಂಬರ್ತಾ ಇದ್ದೀವಿ. ಯಾವುದೇ ತೊಂದರೆಗಳಿಲ್ದಂತೆ ಎಲ್ಲ ಸುಗಮವಾಗಿ ನಡೀತಾ ಇದೆ. ಯಾವ ವಿಘ್ನಗಳು ಬರದಂತೆ ಅಮ್ಮ ಕಾಪಾಡ್ಕೊಂಡು ಹೋಗ್ತಾ ಇದೆ.
ನಮ್ಮ ಎಲ್ಲ ಭಕ್ತಾದಿಗಳು ಏನ್ ಹೇಳ ಧನ್ಯವಾದ ಹೇಳ್ತಾರೆ ಅವ್ರಿಗೆಲ್ಲ.
ಹೌದು, ನನಗೆ ನಮ್ಮ ಕುರುಬರಹಳ್ಳಿ ಗ್ರಾಮಸ್ಥರು ಹಾಗೂ ಅಕ್ಕಪಕ್ಕದ ಬಡಾವಣೆಯ ಎಲ್ಲ ನಾಗರಿಕರು ಮತ್ತು ಎಲ್ಲ ಗ ಗಣ್ಯ ವ್ಯಕ್ತಿಗಳು ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೆ ತಾಯಿ ಒಳ್ಳೇದು ಮಾಡಲಿ, ಅವ್ರಿಗೆ ಅವ್ರ ಕುಟುಂಬಕ್ಕೆಲ್ಲ ಅನ್ನುವಂಥ ತಾಯಿ ಮ ದೊಡ್ಡಮ್ಮ ದೇವಿಯಲ್ಲಿ ಕೇಳ್ಕೊಂತ ಅವರೆಲ್ರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಅವ್ರಿಗೆ ನಾನು ನಮಸ್ಕಾರಗಳನ್ನು ಹೇಳ್ತಾ ಇದ್ದೀನಿ.